ಜಂಟಿ ಆಯುಕ್ತರ ವಾಣಿಜ್ಯ ತೆರಿಗೆ ಇಲಾಖೆ ಪ್ರಾಪರ್ಟಿ ಮೇಲೆ ಇನ್ವೆಸ್ಟ್. ಹೌದು, ನಮ್ಮ ಮನೆಗೆ ತರಕಾರಿ ಮಾರಕ್ಕೆ ಬರ್ತಾನಲ್ಲ ಅವ್ನು ದೊಡ್ಡ ಪ್ರಾಪರ್ಟಿ ಒಂದು ಸಿಕ್ಸ್ಟಿ ಫಾರ್ಟಿ ಸೈಟ್ ತೊಗೊಂಡ್ಬಿಟ್ಟು ಎಲ್ಲ ಇನ್ವೆಸ್ಟ್ ಮಾಡಿದ್ದಾನೆ. ಮಗಳಿಗೆ ಫೀಸ್ ಕಟ್ಟಕ್ಕೆ ದುಡ್ಡಿಲ್ಲ ಅಂತ ನನ್ನ ಹತ್ರ ಬಂದು ಫೀಸ್ ಕೊಡಿ ಮೇಡಮ್, ಫೀಸ್ಗೆ ಹೆಂಗಾದ್ರೂ ಮಾಡಿ ದುಡ್ಡು ಕೊಡಿಸಿ, ನಿಮ್ಗೆ ಭಾಳ ಪರಿಚಯ ಇರ್ತಾರೆ ಅಂತ ದೊಡ್ಡ ದೊಡ್ಡ ಪ್ರಾಪರ್ಟಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟಿದ್ದಾರಂತೆ. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಇದು, ದುಡ್ಕೊಂಡು ತಿನ್ನೋರ ಮೇಲೆ ಬ್ರಹ್ಮಾಸ್ತ್ರ. And this is not the end. ಇದು ಇದು ಅಂತ್ಯ ಅಲ್ಲ, ಇದು ಆರಂಭ. ನಾವು ಹದ್ದಿನ ಕಣ್ಣು ಇಡ್ತೀವಿ. ಅವರು ಯಾವುದೇ ಯು ಪಿ ಐ ಪೇಮೆಂಟ್ ಇಲ್ಲದೆ ಇದ್ದರೆ ಯಾವುದಾದ್ರೂ net banking, otherwise cash also, ಕ್ಯಾಶಲ್ಲಿ payment ತೊಗೊಂಡು ಏನು ಮಾಡ್ತಾರೆ ಅವರು? ಮನೇಲಿ ಎಷ್ಟೊತ್ತು ಎಷ್ಟು ಅಂತ ಕೂಡಿಟ್ಕೋತಾರೆ. ಅದನ್ನು ಒಂದಲ್ಲ ಒಂದಿನ ಬ್ಯಾಂಕಿಗೆ ತಂದು ಬ್ಯಾಂಕ್ ಅಕೌಂಟ್ಗೆ ಹಾಕಬೇಕು. ಆವಾಗ ನಾವು ಹದ್ದಿನ ಕಣ್ಣಿಟ್ಟು ಆವಾಗ ಕ್ಯಾಪ್ಚರ್ ಮಾಡ್ತೀವಿ ಅಂತ. ಸೊ ಕ್ಯಾಪ್ಚರ್ ಮಾಡೋಕ್ಕೆ ರೆಡಿ ಆಗಿದ್ದಾರೆ. ನೀವು ಕ್ಯಾಪ್ಚರ್ ಮಾಡೋಕ್ಕೆ ರೆಡಿ ಆಗೇ ಜಿ ಎಸ್ ಟಿ ಬಂದೇ ಹಲವಾರು ವರ್ಷ ಆಯಿತು. ಏನು ಮಾಡ್ತಾಯಿದ್ರಿ ನೀವು ಅಧಿಕಾರಿಗಳು ಇಷ್ಟು ದಿನ? ಯಾರು ಯಾವ ರೀತಿಯಾದಂಥ ಮಾಹಿತಿ ಕೊಟ್ರಿ? ಇದ್ದಕ್ಕಿದ್ದಂತೆ ನಿಮ್ಗೇನು ಸೂರ್ಯ ಏನು ಯಾವ ಕಡೆಯಿಂದನಾದರೂ ಹುಟ್ಟಕ್ಕೆ ರೆಡಿ ಆಗಿಬಿಟ್ರಾ? ಸೊ ಜನ ಮಾತಾಡ್ತಾ ಇರೋದು ಇದು ಒಂದು ರೀತಿ ಟ್ಯಾಕ್ಸ್ ಭಯೋತ್ಪಾದನೆ ಅಂತ. ನೀವು ನೀವು ತಿಂಗಳಿಗೆ ಇಷ್ಟು ಕಟ್ರಿ ಅಂದರೆ ಕಟ್ಬಿಡ್ತಾರೆ ನಮ್ಮ ವ್ಯಾಪಾರಸ್ಥರು. ನೀವು ನಾಲ್ಕು ವರ್ಷದ ಒಂದೇ ಸರಿ ಕಟ್ರಿ ಅಂತಂದರೆ ಅವ್ರೇನು ಇರಬೇಕಾ, ಇಲ್ಲ ಮನೆ ಮಠ ಎಲ್ಲ ಮಾರ್ಕೊಂಡು ಬೇರೆ ದೇಶಕ್ಕೆ ಹೋಗ್ಬೇಕಾ? ಬೇರೆ ದೇಶಕ್ಕೆ ಹೋಗೋಕ್ಕೂ ಅವ್ರ ಹತ್ರ ದುಡ್ಡಿಲ್ಲ. ಹೀಗಾಗಿ ಪ್ರತಿಭಟನೆ ಮಾಡೋದಕ್ಕೆ ರೆಡಿ ಆಗಿದ್ದಾರೆ. ಇವತ್ತು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ಅತಿಥಿಗಳಿದ್ದಾರೆ, ಬನ್ನಿ ಅವ್ರನ್ನ welcome ಮಾಡೋಣ. ನಮ್ಮೊಂದಿಗೆ ವ್ಯಾಪಾರಿಗಳಾದಂಥ ರತ್ನಾಕರ್ ಅವರಿದ್ದಾರೆ. ಸರ್, ತಮಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಇನ್ನು ಬೇಕರಿ ಇಟ್ಕೊಂಡಿರುವಂಥ ಪುಷ್ಪಾ ನಾಗರಾಜ್ ಅವರು ಜಾಯ್ನ್ ಆಗಿದ್ದಾರೆ. ಪುಷ್ಪಾ ಮೇಡಮ್, ತಮಗೂ ಸ್ವಾಗತ. ಆರ್ಥಿಕ ತಜ್ಞರಾದಂಥ ಕೇಶವ್ ಸರ್ ಜಾಯ್ನ್ ಆಗಿದ್ದಾರೆ. ಸರ್, ತಮಗೂ ಕೂಡ ಸ್ವಾಗತ. ಮೊದಲನೇದಾಗಿ ಸರ್, ನಾಳೆ ಏನೇನಿರಲ್ಲ ಸರ್? ನಾಳೆ ಎಲ್ಲ ಇರುತ್ತಾ ಇರಲ್ವಾ?
ನಾಳೆಗೆ ನಾವು ಹಾಲು ಉತ್ಪನ್ನಗಳನ್ನು ಯಾವುದನ್ನೇ ಯಾವುದೇ ರೀತಿಯಲ್ಲಿ ಮಾರಾಟ ಮಾಡಲ್ಲ. ಕಾಫಿ ಟೀನು, black tea, black coffee, lemon tea, lemon ಬಾದಾಮ್ ಆ ಥರ ಉತ್ಪನ್ನಗಳನ್ನು ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಸಿಗರೇಟ್ಗಳು ಸಿಗುತ್ತೆ ನಾಳೆಗೆ. ಹಾಲು ಉತ್ಪನ್ನಗಳು ಎರಡು ದಿನ ನಾವು ಸಂಪೂರ್ಣವಾಗಿ ಮಾರೋದಿಲ್ಲ,
ಹ್ಮ್ ಯಾಕೆ ಸರ್ ಅದು ಹಾಲು ಹಾಲು ಅಷ್ಟು ಅಂದರೆ ಜಿ ಎಸ್ ಟಿ ವ್ಯಾಪ್ತಿಯ ಒಳಕ್ಕೆ ಬರದೇ ಇರುವಂತಹ ಆಹಾರ ಪದಾರ್ಥಗಳನ್ನು ತಾವು ಮಾರಲ್ಲ.
ಮಾರಲ್ಲ.
ಜಿ ಎಸ್ ಟಿ ವ್ಯಾಪ್ತಿಗೆ ಬರುವಂತಹ ಕಾಂಡಿಮೆಂಟ್ಸ್ ಆದರೂ ಆಹಾರ ಪದಾರ್ಥಗಳನ್ನು ಮಾರ್ತೀರಾ?
ಮಾರ್ತೀವಿ ಅಂತ ಹೇಳಿದರೆ ಇವಾಗ ಜನಕ್ಕೊಂದು ಈ ಥರ ನಮ್ಗೆ ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಾಗಲಿ ಅಂತ ಹೇಳೋಗೋಸ್ಕರ ನಾವು ಅದನ್ನು ಮಾಡ್ತೀವಿ.
ಹ್ಞೂ ಹಾಂ ಓಕೆ.
ಈಗ ಹಾಲಿನವರು ಹಾಲು ಇಷ್ಟು ದಿನ ನಾವು ಎಷ್ಟು ತಗೊಂತೀವಿ, ಒಂದು ಐವತ್ತು ಲೀಟ್ರ್ ತಗೊಳ್ಬೋದು ದೊಡ್ಡ ದೊಡ್ಡ ಬಿಸ್ನೆಸ್ಸು.
ಹ್ಞೂ ಹ್ಞೂ
ಸಣ್ಣ ಪುಟ್ಟದವರು ಒಂದು ಇಪ್ಪತ್ತು ಲೀಟ್ರು ಹತ್ತು ಲೀಟ್ರು ಎಷ್ಟು ತಗೊತಾರೆ. ಅದು ಇವಾಗ ಗೌರ್ಮೆಂಟಿಗೆ ಬಿಸಿ ಮುಟ್ಬೇಕಂತ ನಮ್ಮ ಅನಿಸಿಕೆ.
ಈಗ ಸರ್ ಉದಾಹರಣೆಗೆ ಈಗ ನಮ್ಮನೆಗೂ ಹಾಲು ಹಾಕಕ್ಕೆ ಬರ್ತಾರೆ ಸರ್.
ಹೌದು,
ಈಗ ಅರ್ಧ ಲೀಟ್ರ್ ಹಾಲಿಗೆ ಎಷ್ಟು ಸಿಗುತ್ತೆ ಅವ್ರಿಗೆ?
ಅರ್ಧ ಲೀಟ್ರ್ ಹಾಲು ಮಾಡಿದ್ರೆ ಫಿಫ್ಟಿ ಪೈಸೆ ಸಿಗುತ್ತೆ ಮೇಡಮ್.
ಫಿಫ್ಟಿ ಪೈಸಾ. ಅದು ಬೀದಿ ಬೀದಿ ಗಲ್ಲಿ ಗಲ್ಲಿ ತಿರುಗಿ ಬೆಳಗ್ಗೆ ಐದು ಗಂಟೆಗೋ ನಾಲ್ಕು ಗಂಟೆಗೋ ಎದ್ದು ಎಲ್ಲ ಹಾಲು ಹೊತ್ಕೊಂಡು ಐದು ಫ್ಲೋರು ಆರು ಫ್ಲೋರು ಹತ್ತಿ ಮನೆ ಮನೆಗೂ ಹೋಗಿ ಹಾಕಿದರೆ ಅರ್ಧ ಲೀಟ್ರಿಗೆ ಐವತ್ತು ಪೈಸೆ.
ಹಾಂ, ನಾಲ್ಕು ಗಂಟೆಗೆ ಆಲ್ಮೋಸ್ಟ್ ಎದ್ದಿರಲೇಬೇಕು. ಹಾಂ,
ಬಟ್ ನಿಮ್ಗೆ ಸ್ಕ್ಯಾನರಲ್ಲಿ ತಿಂಗಳಿಗೆ ಎಷ್ಟು ತೋರಿಸುತ್ತೆ?
ತಿಂಗಳಿಗೆ ನಮ್ಮ ದಿನದಲ್ಲಿ ಹನ್ನೆರಡು ಸಾವಿರ ವ್ಯಾಪಾರ, ಹನ್ನೆರಡರಿಂದ ಹದಿಮೂರು ಸಾವಿರ ವ್ಯಾಪಾರ ಮಾಡಿದ್ರು ನಮಗೆ ಸಿಗರೆ ಅಮ್ಮಮ್ಮ ಅಂದ್ರೆ ಒಂದು ಸಾವಿರ ರೂಪಾಯಿ ಸಿಕ್ಕಿದ್ರೆ ಸಿಗ್ಬೋದು.
ಹಾಂ, ಅದ್ರಲ್ಲಿ ನಿಮ್ಗೆ ಸಿಗೋದೆಷ್ಟು? ಒಂದು ಸಾವಿರ ರೂಪಾಯಿ. ಆದರೆ ಅಲ್ಲಿ ಅಕೌಂಟ್ಗೆ ಹೋಗಿದ್ದೆಷ್ಟು?
ಹತ್ತರಿಂದ ಹನ್ನೆರಡು ಸಾವಿರ ಹೋಗುತ್ತೆ
ಹನ್ನೆರಡು ಸಾವಿರ ರೂಪಾಯಿ. ಅಂದರೆ ತಿಂಗಳಿಗೆ ಎಷ್ಟಾಯಿತು? ನನ್ನ ಲೆಕ್ಕ ವೀಕು, ನೀವೇ ಹೇಳ್ಬೇಕು.
ತಿಂಗಳಿಗೆ. ಎಷ್ಟಾಯ್ತಂತ ಮೂವತ್ತು ತಿಂಗ್ ಮೂವತ್ತು
ಆ
ಅಂದ್ರೆ ಏನಿದೆ ನಮ್ಮ ಇದ್ರಲ್ಲಿ
ಮೂರು ಮೂರು ಲಕ್ಷ ಕ್ರಾಸ್ ಆಗುತ್ತೆ.
ಅಲ್ವಾ?
ಹಾ.
ಹೌದು,
ಸೊ ಅದೆಲ್ಲ ಏನು ನಿಮ್ಗೆ ಬರ್ತದೆ?
ನಮ್ಗೆ ಇವಾಗ ಬರೋದು ಅಷ್ಟು ಟ ಪರಿಚಯ ಆಗಿರುತ್ತಲ್ಲ.
ಅಲ್ಲ, ಮೂರು ಲಕ್ಷ ನಿಮ್ಗೆ ಬರ್ತದ? ಹಬ್ಬಬ್ಬ ಅಂದರೆ ಎಷ್ಟು ಬರ್ಬೋದು ಒಂದು?
ಇವಾಗ ಜಿ ಎಸ್ ಟಿ ಇವರು ಕಳಿಸಿದ್ರಲ್ಲ, ಅದು ಪೂರ್ತಿ ಕ್ಯಾಲ್ಕುಲೇಷನ್ ಮಾಡಿ ಕಳಿಸಿದ್ರಲ್ಲ.
ಹ್ಞೂ ಹ್ಞೂ
ಆದರೆ ಇವಾಗ ನನಗೆ ಏನು ಸಿಗುತ್ತೆ ಅಂತ ಅದಕ್ಕೆ ನಾನು ಇವಾಗ ಅದರಲ್ಲೇ ಬಂದಿರೋದ್ರಲ್ಲೇ ಆನ್ಲೈನ್ ಪೇಮೆಂಟ್ ಮಾಡ್ತೀನಿ.
ಹ್ಞೂ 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 ಹ್ಞೂ
ಹಾಲಿನವ್ರಿಗೆ ಮಾಡ್ತೀನಿ, ಮೊಸರವ್ರಿಗೆ ಮಾಡ್ತೀನಿ, ಬಿಸ್ಕೆಟು, ಬ್ರನ್ನು, ಬಾಳೆಹಣ್ಣು ಪ್ರತಿಯೊಂದು ಇದಕ್ಕೂ ನಾನು ಆನ್ಲೈನ್ ಪೇಮೆಂಟ್ ಮಾಡ್ತೀನಿ.
ಹ್ಞೂ
ಅದನ್ನು ಪೇಮೆಂಟ್ ಮಾಡೋದೇನು ಲಿಸ್ಟ್ ಕೊಟ್ಟಿಲ್ಲಲ್ಲ ಇವರು.
ಸೊ ಅಸೆಸ್ಮೆಂಟು ಎಷ್ಟು ನೀವು ನಿಮಗೆ ಬಂದಿರೋದು ಅಷ್ಟೇ ಅಸೆಸ್ಮೆಂಟು, ನೀವು ಯಾರ್ಯಾರಿಗೆ ಹಾಕಿದ್ದೀರಾ ಅದು ಅಸೆಸ್ಮೆಂಟ್ ಇಲ್ಲ.
ಅದು ಬರಲೇಬೇಕಲ್ಲ ಮೇಡಮ್, ಇಲ್ಲ ಅಂತೇಳಿ ಖಾಲಿ ನಮಗೆ ಬಂದಿರೋದು ಮಾತ್ರ ಕ್ಯಾಲ್ಕುಲೇಷನ್ ಮಾಡ್ರೆ ನಾನು ಬದುಕೋದು ಬೇಡವಾ?
ಹ್ಞೂ
ನನಗೆ ವಹಿವಾಟುಗಳಿಲ್ವಾ?
ಹ್ಞೂ ನಿಮಗೆ ನೋಟಿಸ್ ಬಂದಿದೆಯಾ?
ಹಾಂ, ಬಂದಿದ್ದಲ್ಲ, ಇಲ್ಲೇ ಇದೆಯಲ್ಲ.
ನಿಮಗೆ ಇದು ಹಂಗಾದ್ರೆ ನಿಮ್ಮದು ನಲ್ವತ್ತು ಲಕ್ಷ ದಾಟಿದೆಯಾ ವಹಿವಾಟು?
ನಲ್ವತ್ತು ಲಕ್ಷ ದಾಟಿಲ್ಲ ಮೇಡಮ್, ಆದರೂ ನೋಟಿಸ್ ಬಂದಿದೆಯಲ್ಲ.
ಏನಂತ ಕೊಟ್ಟಿದ್ದಾರೆ ನೋಟಿಸು?
ನೋಟಿಸು ಇಪ್ಪತ್ತೊಂಬತ್ತು ಲಕ್ಷದ ಅರವತ್ತೈದು ಸಾವಿರದ ಆರುನೂರ ಎಂಬತ್ತೈದು ರೂಪಾಯಿ ಬಂದಿದೆ.
ಅಮ್ಮಮ್ಮ.
ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದರದ್ದು ಅರ್ಧದ ಅರ್ಧ ಇದ್ರದ್ದು ಬಂದಿದೆ.
ಹ್ಞೂ ಹ್ಞೂ ಸೈಲೆಂಟ್ ಮಾಡಿಬಿಡಿ, ಮತ್ತೆ ಬರ್ತದೆ. ಹಾಂ, ಸೈಲೆಂಟ್ ಮಾಡಿಬಿಡಿ. ಹಾಂ, ಸೊ ನಾಲ್ಕು ವರ್ಷದ ಇಪ್ಪತ್ತೊಂಬತ್ತು ಲಕ್ಷ ಕೊಟ್ಟಿದ್ದಾರಾ?
ಹೌದು, ಇಪ್ಪತ್ತೊಂಬತ್ತು ಲಕ್ಷದ ಅರವತ್ತೈದು ಸಾವಿರದ ಆರುನೂರ ಎಂಬತ್ತು.
ಮನೆಗಿನೇ ಇದೆಯಾ ಸರ್? ಸ್ವಂತ ಮನೆಯೇ ಇದ್ದಿದ್ರ?
ಏನಿಲ್ಲ ಮೇಡಮ್, ಬಾಡಿಗೆ ಕಟ್ಕೊಂಡಿದ್ವಿ.
ಟರ್ನ್ ಓವರ್ ಎಷ್ಟಿದೆ?
ಅಲ್ಲ. ಹ್ಞೂ
ಟರ್ನ್ ಓವರ್ ಎಷ್ಟಿದೆ?
ಟರ್ನೋವರು ಇರೋದು ಈಗ ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ ಮೂವತ್ತಾರು ಲಕ್ಷ ಇದೆ. ಅಂದರೆ ಆವಾಗಷ್ಟು ಬಿಸ್ನೆಸ್ ಇಲ್ಲ ಇತ್ತು, ಇವಾಗ ಇವಾಗ ಬರ್ತಾಯಿದೆ. ಆದ್ರೂ ಅಷ್ಟು ಕೊಟ್ಟಿದ್ದಾರೆ.
ಸೊ ನಿಮ್ಗೆ ಗೊತ್ತಿದೆಯಾ ನಲ್ವತ್ತು ಲಕ್ಷ ನಲ್ವತ್ತು ಲಕ್ಷದ ಮೇಲಿನ ಮಿತಿಯಲ್ಲಿ ನೀವು?
ಇಲ್ಲ ಮೇಡಮ್, ಇವಾಗ ನನಗೆ ಬಿಸ್ನೆಸ್ ಇರೋದು ಹನ್ನೆರಡರಿಂದ ಹದಿಮೂರು ಸಾವಿರ ಬಿಸ್ನೆಸ್ ಇವಾಗಿರೋದು ಅಷ್ಟೇ.
ಹ್ಞೂ
ಆದರೆ ನಮ್ಮ ಬೇರೆ ಟರ್ನೋವರ್ಗಳೆಲ್ಲ ಇರ್ತಾವಲ್ಲ, ಅದನ್ನು ಕ್ಯಾಲ್ಕುಲೇಷನ್ ಆಗಿದೆ. ಇವಾಗ ಒಬ್ಬರು ಕಸ್ಟಮರ್ ಬರ್ತಾರೆ, ಇವಾಗ ಅರ್ಜೆಂಟ್ ಇದೆ ನನಗೆ ಹಾಸ್ಪಿಟ್ಲಿಗೆ ಹೋಗ್ಬೇಕಂತಾರೆ. ಅವಾಗ ಏನು ಮಾಡ್ತೀರಾ? ನನ್ನ ಹತ್ರ ಇರೋ ಕ್ಯಾಶ್ ಕೊಡ್ತೀನಿ. ಅವ್ರು ಏನು ಮಾಡ್ತಾರೆ? ಪೇಮೆಂಟ್ ಮಾಡ್ತಾರೆ, ಆನ್ಲೈನ್ ಮಾಡ್ತಾರೆ. ಅದನ್ನೂ ತಗೊಂಡಿದ್ದೀನಿ, ಇಲ್ಲ ಅಂತ ಹೇಳಲ್ಲ. ಅದನ್ನು ಇದಕ್ಕೆ ಕ್ಯಾಲ್ಕುಲೇಷನ್ ಆಗಿದೆ.
ಹ್ಞೂ ಹ್ಞೂ
ಅದಕ್ಕೆ ಏನಂತೀರಾ? ಇದು ಇವಾಗ
ಅಲ್ಲ, ಈಗ ನೀವು ನೀವು ಈಗ ಜಿ ಎಸ್ ಟಿ ವ್ಯಾಪ್ತಿ ಒಳಕ್ಕೆ ಒಳಪಟ್ಟು ತಾವು ಜಿ ಎಸ್ ಟಿನ ಕಲೆಕ್ಟ್ ಮಾಡಿ ಸರ್ಕಾರಕ್ಕೆ ಜಿ ಎಸ್ ಟಿ ಕೊಡ್ಬೋದಲ್ಲ?
ಇಷ್ಟು ದಿನ ನಮಗೆ ಅವ್ರು ಮನವರಿಕೆ ಕೊಟ್ಟಿದ್ದಿದ್ದರೆ ನಾವು ಜಿ ಎಸ್ ಟಿ ವಿರುದ್ಧವಾಗಿ ಯಾವತ್ತೂ ನಡ್ಕೊಳ್ಳಲ್ಲ.
ಕರೆಕ್ಟು. ಹಾಂ ಹಾಂ
ಇವತ್ತೂ ಅವರು ಏನು ಇದು ಮಾಡ್ತಾರೋ ಇಷ್ಟರಿಂದ ಒಳಗಡೆ ನಮಗೇನೂ ಗೊತ್ತಿಲ್ಲ.
ಹ್ಞೂ
ಅದು ಇವರ ಒಂದೇ ಸಮನೆ ನಾಲ್ಕು ವರ್ಷದ್ದು ಐದು ವರ್ಷದ್ದು ಕೊಟ್ಟಿ ಅಂದರೆ ನಮ್ಮ ಹತ್ರ ಸಾಧ್ಯ ಅಲ್ಲ, ಆಗಲ್ಲ.
ಪಾಪ ಮನೆಗೇನೆ ಇದ್ರೆ ಮಾರಾದರೂ ನೀವು ದಂಡ ಕಟ್ತಾ ಇದ್ದು, ಪಾಪ ಟ್ಯಾಕ್ಸ್ ಆದರೂ ಕಟ್ತಿದ್ರೆ ಪಾಪ ಏನು ಮಾಡೋದು?
ಮನೆ ಮಾರೋಕ್ಕಿಲ್ಲ, ಮನೆ ಬಾಡಿಗೆ ಕಟ್ಟೋಕೆ ಕಷ್ಟ ಆಗ್ಬಿಟ್ಟಿದೆಲ್ಲ.
ಎಲ್ಲ ಪ್ರಾಪರ್ಟಿ ಮೇಲೆಲ್ಲ ಹಾಕ್ತಾ ಇದ್ದೀರಿ ಅಂತ ಮೇಡಮ್ ಅವ್ರು ಹೇಳ್ತಾ ಇದ್ರು. ಪ್ರಾಪರ್ಟಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಂತ.
ಹಾಂ, ನಾನು ನೋಡಿದ್ನಲ್ಲ ಇವಾಗ ಅದೇ ಲೈವಲ್ಲಿ ಬರ್ತಾ ಇದೆಲ್ಲ.
ಹಾಂ ಹಾಂ
ಪ್ರಾಪರ್ಟಿ ಮೇಲೆ ಹಾಕು, ಪ್ರಾಪರ್ಟಿ ತಗೊಳ್ಳೋಕೆಲ್ಲ ದಿನ ದುಡೋದೇ ಕಷ್ಟ ಆಗ್ಬಿಟ್ಟಿದೆ ಇವಾಗ.
ಹ್ಞೂ
ಅದರಲ್ಲಿ ಜಿ ಎಸ್ ಟಿ ಕಟ್ಕೊಂಡು ಇವಾಗ ನಾವು ಮಾರೋದು ಆಲ್ಮೋಸ್ಟ್ ಎಲ್ಲ ಎಮ್ ಆರ್ ಪಿ ಐಟಮೇ, ಜಿ ಎಸ್ ಟಿ ಆಗಿಬಿಟ್ಟೇ ಬಂದಿರುತ್ತೆ ನಮ್ಮ ಹತ್ರ ಬರಬೇಕಾದ್ರೆ.
ಹ್ಞೂ ಹ್ಞೂ
ಅದರಲ್ಲೂ ಇನ್ನೂ ನಾವು ಜಿ ಎಸ್ ಟಿ ಕಟ್ಟಿ ಅಂದರೆ ಲಕ್ಷಂಗಟ್ಲೆ ಕಟ್ಟಿ ಅಂದರೆ ನಾವು ಎಲ್ಲಿಗೆ ಹೋಗೋದು?
ಹ್ಞೂ
ಇದಕ್ಕೆ ಗೌರ್ಮೆಂಟೇ ಉತ್ತರ ಕೊಡಬೇಕು.
ಹ್ಞೂ
ಇದು ಬಂದಿರೋದು ಗೌರ್ಮೆಂಟ್ ಆಫ್ ಕರ್ನಾಟಕ ಅಂತಿದೆ, ಟ್ಯಾಕ್ಸ್ ನೋಟಿಸ್ ಬಂದಿರೋದು, ಅದು ವಾಟ್ಸಪ್ ಮುಖಾಂತರ ಬಂದಿದೆ.
ಹ್ಞೂ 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 ಹ್ಞೂ
ನೀವು ಹದಿನೈದು ದಿನಗಳ ಒಳಗಡೆ ಇದನ್ನು ರಿಪೋರ್ಟ್ನ ನೀವು ಫೈಲ್ ಮಾಡಿ, ಇಲ್ಲ ಅಂದರೆ ಆಫೀಸಿಗೆ ಬನ್ನಿ, ನಿಮ್ಗೆ ಸೊಲ್ಯೂಷನ್ ಕೊಡೋಣ ಅಂತ.
ಹ್ಞೂ ನಿಮಗೂ ಬಂದಿದೆಯಾ ಮೇಡಮ್?
ಇಲ್ಲ ಮ್ಯಾಮ್, ನಮ್ಗೆ ಭಯ ಶುರು ಆಗಿದೆ ಆಲ್ರೆಡಿ ನಮಗೆ.
ಹಾಂ, ನೀವು ಏನು ಕ್ಯಾಶ್ ತಗೋತಿದ್ದೀರಾ ಬೇಕ್ರಿಯಲ್ಲಿ?
ಆದರೂ ನಮ್ಮ ಇಲ್ಲ ಮ್ಯಾಮ್, ಅದೇ ನಮ್ಮದು ಇವಾಗ ಮ್ಯಾಮ್ ಯಾರು ಇವಾಗೆಲ್ಲ ಯಾರು ಮ್ಯಾಮ್ ಕ್ಯಾಶ್ ಕ್ಯಾರಿ ಮಾಡ್ತಾರೆ? ಎಲ್ಲ ಬಂದು ಪೇಟಿಎಮ್ ಮಾಡ್ತೀನಿ, ಗೂಗಲ್ ಒಂದು ರೂಪಾಯಿಗೂ ಇದು ಮಾಡಿಬಿಟ್ಟು ಹೋಗ್ತಾರೆ ಮೇಡಮ್.
ಹ್ಞೂ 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 ಒಂದು
ಏನು
ಇವಾಗ ಒಂದು ರೂಪಾಯಿ ಮ್ಯಾಚ್
ರೂಪಾಯಿ ಇರಲ್ಲ ಮೇಡಮ್.
ಹ್ಞೂ ಹ್ಞೂ
ಬಾಕ್ಸು
ಯಾರಾದರೂ ಭಿಕ್ಷುಕರು ಬಂದರು ಪಾಪ ಕೊಡೋಕ್ಕೂ ಒಂದು ರೂಪಾಯಿ ಇರೋದಿಲ್ಲ.
ಹ್ಞೂ ಮ್ಯಾಮ್, ಏನು ಕೂಡ
ಯಾಕೆಂದರೆ ಅಷ್ಟರ ಮಟ್ಟಿಗೆ ನಾವು ಈಗ ಡಿಜಿಟಲ್ ಇಂಡಿಯಾ ಆಗ್ಬಿಟ್ಟಿದ್ದೀವಿ.
ಹಾಂ ಹೌದು ಮ್ಯಾಮ್, ಏನು
ಸೊ ಡಿಜಿಟಲ್ ಇಲ್ಲ ಅಂತಂದರೆ ನೀವು ಈ ಊರು ಗಂಗೆದ್ದು ಅಂತ ಬರ್ತಾರೆ, ಅಂದರೆ ಈ
ಹ್ಞೂ ಹಾಂ
ಇವರು ಹಸುಗಳನ್ನ ಕರ್ಕೊಂಡು ಬರ್ತಾರಲ್ಲ, ಅವರು ಹಸುಗಳಿಗೆ ಇಲ್ಲಿ ಸ್ಕ್ಯಾನರ್ ಕೋಡ್ ಹಾಕ್ಬಿಟ್ಟಿರ್ತಾರೆ ಮೇಡಮ್.
ಹೌದು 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 ಮ್ಯಾಮ್, ಇವಾಗೆಲ್ಲ ಹಂಗಾಗಿದೆ.
ಹಾಂ ಹಾಂ ಸೊ ಅಲ್ಲೇ ಸ್ಕ್ಯಾನ್ ಮಾಡಿಬಿಡೋದು, ಭಿಕ್ಷುಕರು ಸ್ಕ್ಯಾನರೇ ಇಟ್ಕೊಂಡ್ಬಂದು ಬರ್ತಾರೆ.
ಹ್ಞೂ ಹೌದು
ಸೊ ಹಂಗಾಗೋಗಿದೆ ಈಗ ಎಲ್ಲ digital India, digital India. Corona ಟೈಮಲ್ಲಿ ಅದಕ್ಕಿಂತ ಮುಂಚೆ ನೋಟ್ ಬ್ಯಾನ್ ಆದಾಗ ಡಿಜಿಟಲ್, ನಾವೆಲ್ಲ ಊರೂರು ಸುತ್ತಿದ್ದೆ, ನೋಡಿ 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 ಸೌತೆಕಾಯಿ ಮಾರೋರು ಡಿಜಿಟಲ್ಲು, ಇವರು ಡಿಜಿಟಲ್ಲು, ಅವರು ಡಿಜಿಟಲ್ಲು ಅಂತ ಹತ್ತಿಸ್ಬಿಟ್ವಿ ಮೇಲೆ ಎಲ್ಲರನ್ನು.
ಹಾಂ ಹೌದು ಹೌದು ಅದೇ ಮ್ಯಾಮ್.
ಈಗ ಡಿಜಿಟಲ್ಲೇ ಬಂದಿದೆ ಕುತ್ತು.
ಮ್ಯಾಮ್ ಹೆಂಗೆ ಅಂದರೆ ಮ್ಯಾಮ್, ನಾವು ಊರು ಬಿಟ್ಟು ಊರು ಬಂದಿರ್ತೀವಿ.
ಹ್ಞೂ
ನಾವು ಏನೋ ಒಂದು ಆ್ಯಕ್ಚುಲಿ ನಿಮಗೆ ಗೊತ್ತು ಬ್ಯಾಂಗ್ಳೂರ್ ಲೈಫ್ ಹೇಗಿದೆ ಅಂತ.
ಹ್ಞೂ
ಅಂಥದ್ರಲ್ಲಿ ನಾವು ಊರು ಬಿಟ್ಟು ಊರು ಬಂದು ಈ ಥರ ಏನೋ ಒಂದು ಮಾಡಿಕೊಂಡು ನಾವು ಮಕ್ಕಳು ಫೀಸ್ ಕಟ್ಕೊಂಡು ಮಕ್ಕಳು ಇದೆಲ್ಲ ಮಾಡಿಕೊಂಡು ವ್ಯಾಪಾರ ಮಾಡ್ತಾಯಿದ್ರೆ ಈ ಥರ ಎಲ್ಲ ಇದಾದರೆ ನಮ್ಗೆ ಆಲ್ರೆಡಿ ಏನಂದರೆ ನಮ್ಮದು ಸಣ್ಣ ಪುಟ್ಟ ಏನಂದರೆ ಹೋಗ್ಲಿ ದೊಡ್ಡ ದೊಡ್ಡ ಬೇಕ್ ಮ್ಯಾಮ್ ಹೋಟೆಲ್ಸ್ ಇದ್ದಾವೆ, ದೊಡ್ಡ ದೊಡ್ಡ ಇದಿದೆ. ನಾವೆಲ್ಲ ಸಣ್ಣ ಪುಟ್ಟ ವ್ಯಾಪಾರಿಗಳು. ನಮಗೂ ಏನಂದರೆ ಇರೋದ್ರಲ್ಲಿ ಅದೇಂತಲ್ಲ, ಇವ್ರು ಏನು ಹೇಳಿದ್ರಲ್ಲ ಇವಾಗ ಒಂದು ರೂಪಾಯಿ ಐವತ್ತು ಪೈಸೆ ಸಿಗುತ್ತೆ ಮ್ಯಾಮ್ ಒಂದು ಇದ್ರ ಮೇಲೆ ಐಟಮ್ ಮೇಲೆ. ಬಟ್ ಇವ್ರ ಪ್ರಕಾರ ನೋಡಿದ್ರೆ ಟ್ರಾನ್ಸಾಕ್ಷನ್ ಅಷ್ಟೇ ನೋಡ್ತಾ ಇದ್ದಾರೆ ಹೊರತು ಏನು ಪ್ರೈಸ್ ಇದೆ ನಮಗೆ, ನಮ್ಗೆ ಏನು ಬಂದಿದೆ, ನಮ್ಗೆ ಅದ್ರ ಲಾಭ ಎಷ್ಟು ಬಂದಿದೆ ಅಂತ ಏನಾದ್ರು ನೋಡಿದ್ರ ಅವರು?
ಹ್ಞೂ ಏನೋ ಅಸೆಸ್ಮೆಂಟ್ ಮಾಡಿದ್ದೀವಿ, ಅಸೆಸೆಟ್ ಮಾ ಅಸೆಸ್ಮೆಂಟ್ ಮಾಡಿದ್ದೀವಿ, ನಾಲ್ಕು ವರ್ಷದಿಂದ ಕೂತು ಇದನ್ನೇ ಮಾಡಿದ್ದೀವಿ ನಾವು, ಖರ್ಚು ವೆಚ್ಚ ಎಲ್ಲ ಇದು
ಬರೀ ಏನಂದರೆ ನಿಮ್ಮ ಪೇಮೆಂಟ್ ಎಷ್ಟಾಗಿದೆ ಮೇಡಮ್. ಇವಾಗ
ನಾಲ್ಕು ವರ್ಷದಿಂದ ಅವರು ಕೊಡಬೇಕಿತ್ತಲ್ಲ ನಮಗೆ.
ಮಾಡಿದ್ದೀವಿ, ಹಾಂ ಎಲ್ಲ ಮಾಡಿದ್ದೀವಿ ನಾವು ಕುತ್ಕೊಂಡು.
ನಾ
ನಾವು ವಾಣಿಜ್ಯ ತೆರಿಗೆ ಇಲಾಖೆ ಅಧಿಕಾರಿಗಳು ನಾಲ್ಕು ವರ್ಷದಿಂದ ಮಕ್ಕೊಂಡಿದ್ವಿ, ಇವತ್ತು ಬೆಳಗಾಗೈತೆ ನಮಗೆ, ಸೂರ್ಯ ಇವತ್ತು ಕಂಡ, ಅದಕ್ಕೆ ಎಲ್ಲರಿಗೂ ನೋಟಿಸ್ ಕೊಡ್ತಿದ್ದೀವಿ ಅಂತ ಹೇಳ್ತಾ ಇರೋದವರು. ಇಷ್ಟು ದಿನ ಏನು ಅಸೆಸ್ಮೆಂಟ್ ಏನಂತ ಗೊತ್ತಾಗ್ತಾ ನನಗೆ ಲೆಕ್ಕಾಚಾರನೇ ಗೊತ್ತಾಗ್ತಾ ಇಲ್ಲ. ಒಂದು ಕಡೆ ವ್ಯಾಪಾರಸ್ಥರನ್ನ ಅನುಮಾನದಿಂದ ದೃಷ್ಟಿಯಿಂದ ನೋಡಬೇಕು, ಅಥವಾ ಸರ್ಕಾರವನ್ನ ನೋಡಬೇಕಾ, ಅಥವಾ ಇದು ಸ್ಟೇಟ್ ಜಿ ಎಸ್ ಟಿ ನೋಡೋದು, ಸೆಂಟ್ರಲ್ ಜಿ ಎಸ್ ಟಿ ನೋಡೋದು, ಯಾರಿಗೆ ಎಷ್ಟು ಪಾಲು, ಈಗ ತಟ್ಟಂತ ಯಾಕೆ ಹಿಂಗಾಯ್ತು, ಬಿ ಜೆ ಪಿ ಕಾಂಗ್ರೆಸ್ ಯಾಕೆ ಬಡ್ದೈತೆ, ಇದೆಲ್ಲದಕ್ಕೂ ಉತ್ತರ ಕೇಶವ್ ಸಾರೇ ಕೊಡಬೇಕು. ಸರ್, ನಾನು ಕೇಳೋದು ಸರ್, ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿ ಒಂದು ತುಂಬ ದುಬಾರಿ, ಈ ದುಬಾರಿ ದುನಿಯಾ ಅಂದರೆ ಇನ್ ಏನು ಬೆಲೆ ಏರಿಕೆಯ ಬಿಸಿ ಇದೆ, ಈ ಈ ಎಲ್ಲ ಆಸ್ಪೆಕ್ಟ್ಸನ್ನು ನಾವು ಗಮನದಲ್ಲಿಟ್ಕೊಂಡು ಒಬ್ಬ ವ್ಯಕ್ತಿ ಜೀವನ ಮಾಡೋಕ್ಕೆ ತಿಂಗಳಿಗೆ ಎಷ್ಟು ಬೇಕು ಸರ್?
ಇಲ್ಲ, ಒಂದು ಮೂವತ್ತು ಸಾವಿರ ಜನರಲಿ ಇಟ್ಕೊಳ್ತೀವಿ.
ಹಾಂ.